ಇನ್ನ ಜಾತಿ ಗಣತಿಯ ಹೆಸರಲ್ಲಿ ಸಂಪುಟವೇ ಇಬ್ಬಾಗ ಆಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಸಿಎಂ ನಡೆಗೆ ಪ್ರಬಲ ಸಮುದಾಯದ ಸಚಿವರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಾತಿ ಗಣತಿಯನ್ನ ಮುಂದೂಡುವಂತೆ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ಸಿದ್ದರಾಮಯ್ಯ ಪರ ನಿಲ್ಲೋದಕ್ಕೆ ಒಬಿಸಿ ನಾಯಕರು ಮುಂದಾಗ್ತಾ ಇದ್ದಾರೆ. ಸೊ ಇಲ್ಲಿ ಇದೇ ವಿಚಾರವಾಗಿ ಇಬ್ಬಾಗ ಆಗ್ತಾ ಇದೆ. ಈ ಮೊದಲು ಕೂಡ ನಾವು ನೋಡಿದ್ದೇವೆ, ವೀರಶೈವ ಲಿಂಗಾಯತ ಅನ್ನುವಂತಹ ಪ್ರಶ್ನೆ ಬಂದಾಗ, ಮೊನ್ನೆ ಮೊನ್ನೆಯೂ ಕೂಡ ಈ ವಿಚಾರಗಳು ಪ್ರಸ್ತಾಪ ಆದಾಗ ಸರ್ಕಾರದ ವಿರುದ್ಧ ಸಿಟ್ಟಿಂಗ್ ಮಿನಿಸ್ಟರ್ಸೇ ಸಹಿ ಸಂಗ್ರಹ ಮಾಡಿದ್ರು. ಈಗ ಮತ್ತೆ ಇದೇ ವಿಚಾರ ಈ ರೀತಿಯ ಇಬ್ಬಾಗವಾಗೋದಕ್ಕೆ ಕಾರಣ ಆಗ್ತಾ ಇದೆಯಾ ಅಂತ ಹೇಳಿ ಸಿದ್ದರಾಮಯ್ಯ ಪಾಲಿಗೆ ಒಂದು ರೀತಿ ಬಿಸಿ ತುಪ್ಪ ಆಗಿದೆ ಇದು ಜಾತಿ ಗಣತಿ. ಮುಖ್ಯಮಂತ್ರಿಗಳ ವಿರುದ್ಧವೇ ಪ್ರಬಲ ಸಮುದಾಯದ ಸಚಿವರು ಸಿಡಿದೆದ್ದಿದ್ದಾರೆ. ಸಿದ್ದರಾಮಯ್ಯ ಪರ ನಿಲ್ಲೋದಕ್ಕೆ ಒಬಿಸಿ ನಾಯಕರು ಮತ್ತೊಂದು ಕಡೆ ತೀರ್ಮಾನ ಮಾಡಿದ್ದಾರೆ. ಜಾತಿ ಗಣತಿಯನ್ನ ಮುಂದುವರಿಸುವಂತೆ ಒಬಿಸಿ ನಾಯಕರು ಹೇಳ್ತಾ ಇದ್ರೆ ಅದನ್ನ ವಿರೋಧ ಮಾಡ್ತಾ ಇದ್ದಾರೆ ಪ್ರಬಲ ಸಮುದಾಯದವರು. ಬೆಂಗಳೂರಲ್ಲಿ ನಾಳೆ ಕಾಂಗ್ರೆಸ್ ಒಬಿಸಿ ನಾಯಕರು ಸಭೆಯನ್ನ ಮಾಡ್ತಾ ಇದ್ದಾರೆ. ಗಣತಿ ಪರ ಗಟ್ಟಿಯಾಗಿ ನಿಲ್ಲೋದಕ್ಕೆ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಜಾತಿ ಗಣತಿ ಅಂಗೀಕಾರಕ್ಕೆ ನಾಯಕರು ನಿರ್ಣಯ ಮಾಡಿರೋದು ಸಾಧ್ಯತೆ. B K Hariprasad, Santosh Lad, H M Revanna ಇವರೆಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ನಮ್ಮ ಪ್ರತಿನಿಧಿ ಬಸವರಾಜ್ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ಈ ವಿಚಾರವಾಗಿ. ಬಸವರಾಜ್, ಈ ಹಿಂದೆಯೂ ಕೂಡ ನಾವು ಗಮನಿಸಿದ್ವಿ, ಯಾವಾಗ ವೀರಶೈವ ಲಿಂಗಾಯತ ಧರ್ಮ ಇಬ್ಬಾಗ ಮಾಡುವಂತ ಪ್ರಯತ್ನಗಳಾಯಿತು, ಕಾಂಗ್ರೆಸ್ ಅದಕ್ಕೆ ತಕ್ಕ ಬೆಲೆಯನ್ನು ತೆರಬೇಕಾಯಿತು. ಈ ಸಂದರ್ಭದಲ್ಲಿ ಎಂ ಬಿ ಪಾಟೀಲ್, ಖಂಡ್ರೆ ಇವರೆಲ್ಲರೂ ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಸ್ವತಃ ತಮ್ಮ ಸರ್ಕಾರದ ವಿರುದ್ಧ ಸಹಿ ಸಂಗ್ರಹ ಮಾಡಿದ್ರು. ಮೊನ್ನೆಯೂ ಕೂಡ ಈ ರೀತಿ ಆಯಿತು. ಸ್ವತಃ ಎಂ ಬಿ ಪಾಟೀಲ್, ಖಂಡ್ರೆ ಈ ವಿಚಾರಗಳನ್ನು ಒಪ್ಪಲಿಲ್ಲ. ಈಗ ಮತ್ತೆ ಅದೇ ರಿಪೀಟ್ ಆಗ್ತಾ ಇದೆ. ಇದು ಯಾವ ರೀತಿಯ ಪರಿಣಾಮವನ್ನು ಬೀರಬಹುದು ಸರ್ಕಾರದ ಮೇಲೆ?
ಖಂಡಿತ ಶ್ರೀಪಾದ, ಆ ಜಾತಿ ಗಣತಿ ನಡೆಸಬೇಕಂತ ಸಂದರ್ಭವನ್ನ ತೆಗೆದುಕೊಂಡಾಗಲೇ ಪ್ರಬಲವಾಗಿ ಲಿಂಗಾಯತ ವೀರಶೈವ ಸಮುದಾಯ ವಿರೋಧಿಸಿರ್ತಕ್ಕಂಥದ್ದನ್ನ ನೀವು ಗಮನಿಸಿರ್ಬೋದು. ಆ ಸಚಿವ ಸಂಪುಟ ಸಭೆಯಲ್ಲೇ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿ ಸಿಎಂ ಅವರ ನಡೆಗೆ ಒಂದಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದನ್ನು ಕೂಡ ಗಮನಿಸಿರಬಹುದು. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಅವರನ್ನು ವಿರುದ್ಧ ಪ್ರಬಲ ಜಾತಿಯ ಸಚಿವರು ಮತ್ತು ಒಂದಷ್ಟು ಶಾಸಕರು ನಿಂತಿದ್ದಾರೆ ಅನ್ನುವಂತ ಕಾರಣಕ್ಕೆ ಈಗ ಅಸಮಾಧಾನಗಳು ಕೂಡ ವ್ಯಕ್ತವಾಗ್ತಾ ಇದಾವೆ ಒಬಿಸಿ ಸಮುದಾಯದಿಂದ. d.k. shivkumar ಸೇರಿದಂತೆ ಒಂದು ಪ್ರಬಲ ಜಾತಿಯ ಸಮುದಾಯ ಸಚಿವರು ಸಿಎಂ ಅವರ ಮೇಲೆ ಒತ್ತಡವನ್ನು ತರ್ತಾ ಇದ್ದಾರೆ, ಜಾತಿ ಗಣತಿ ಮಾಡೋದು ಬೇಡ ಅನ್ನುವಂತ ಒಂದಷ್ಟು ಒತ್ತಡ ತರ್ತಾ ಇದ್ದಾರೆ ಅನ್ನುವಂತ ಒಂದಷ್ಟು ಆರೋಪಗಳು ಇದಾವೆ. ಹೀಗಾಗಿ ಜಾತಿ ಗಣತಿ ಆಗ್ಲೇಬೇಕು ಅನ್ನುವಂತ ಒಂದು ಒತ್ತಡ ಒಬಿಸಿ ಸಮುದಾಯದ ನಾಯಕರಲ್ಲಿ ಇದೆ. ಆದ್ರಿಂದ ಸಿದ್ದರಾಮಯ್ಯ ಅವರು ಏಕಾಂಗಿ ಆಗಿರೋ ಕಾರಣಕ್ಕಾಗಿ ಅವರ ಬೆನ್ನಿಗೆ ನಿಂತ್ಕೊಳ್ಬೇಕು ಅನ್ನುವಂತ ಒಂದು ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಆ ನಿಟ್ಟಲ್ಲಿ ನಾಳೆ ಒಂದು ಸಭೆ ಮಾಡಿ ಯಾವುದೇ ಕಾರಣಕ್ಕೂ ಜಾತಿ ಗಣತಿಯನ್ನ ನಿಲ್ಲಿಸಬಾರ್ದು, ಜಾತಿ ಗಣತಿ ಸಂಪೂರ್ಣವಾಗಿ ಆಗ್ಬೇಕು, ಜೊತೆ ಜೊತೆಗೆ ಅಂಗೀಕಾರ ಕೂಡ ಆಗ್ಬೇಕು. ಕಳೆದ ಬಾರಿ ಕಾಂತರಾಜು ಆಯೋಗ ಕೊಟ್ಟಂತ ವರದಿ ವರದಿ ಏನಿದೆಯಲ್ಲ ಆ ಅದನ್ನ ಯಾವ ರೀತಿಯಾಗಿ ಮೂಲೆ ಗುಂಪು ಮಾಡಲಾಯ್ತು, ಆ ತರಹ ಈಗ ನಡೀತಾ ಇರ್ತಕ್ಕಂಥ ಜಾತಿ ಗಣತಿ ಆಗ್ಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಒಬಿಸಿ ನಾಯಕರು ಸಭೆಯನ್ನ ಸೇರಿ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಲ್ಲೋಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ರೆ. ಹೀಗಾಗಿ ಇದು ಒಂದು ರೀತಿಯಲ್ಲಿ ಪ್ರಬಲ ಸಮುದಾಯದ ನಾಯಕರಿಗೂ ಕೂಡ ಒಂದು ಒಗ್ಗಟ್ಟಾಗ್ತಕ್ಕಂತ ಸೂಚನೆ ಕೂಡ ಈ ನಿಟ್ಟಿನಲ್ಲಿ ಕೊಡ್ತಾ ಇದೆ. ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತು ಈ ಒಂದು ಬೆಳವಣಿಗೆ ಆಗ್ತಾ ಇರ್ತಕ್ಕಂಥದ್ದು, ಒಂದ್ ಕಡೆ ಪ್ರಬಲ ಸಮುದಾಯದ ಸಚಿವರು ಶಾಸಕರು, ಇನ್ನೊಂದ್ ಕಡೆ ಒಬಿಸಿ ಸಮುದಾಯದ ಸಚಿವರು ಶಾಸಕರು. ಹೀಗಾಗಿ ಇದನ್ನು ಹೈಕಮಾಂಡ್ ಯಾವ ನಿಟ್ಟಿನಲ್ಲಿ ಗಮನಿಸುತ್ತೆ ಮತ್ತು ಕಾಂಗ್ರೆಸ್ನಲ್ಲಿ ಇದು ಸಂಘರ್ಷಕ್ಕೆ ಕಾರಣ ಆಗತ್ತೆ ಅನ್ನುವಂಥದ್ದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಈಗ ಏನೋ ವರದಿ ಸಂಗ್ರಹ ಆಗ್ತಾ ಇದೆ, ಮುಂದಿನ ದಿನಗಳಲ್ಲಿ ಈ ವರದಿ ಪಡ್ಕೊಳ್ಳುವಂತ ಸಂದರ್ಭ ಬಂದಾಗ ಒಂದಷ್ಟು ಆಕ್ರೋಶ, ಅಸಮಾಧಾನ ಭುಗಿಲೇಳುವಂತ ಸಾಧ್ಯತೆಗಳು ಗೋಚರಿಸ್ತಾ ಇದಾವೆ. Shripad.
Okay, thank you Basavaraj ಮಾಹಿತಿಗಾಗಿ. ಇನ್ನ ಜಾತಿ ಗಣತಿಯ ಹೆಸರಲ್ಲಿ ಸಂಪುಟವೇ ಇಬ್ಬಾಗ ಆಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಸಿಎಂ ನಡೆಗೆ ಪ್ರಬಲ ಸಮುದಾಯದ ಸಚಿವರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಾತಿ ಗಣತಿಯನ್ನ ಮುಂದೂಡುವಂತೆ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ಸಿದ್ದರಾಮಯ್ಯ ಪರ ನಿಲ್ಲೋದಕ್ಕೆ ಒಬಿಸಿ ನಾಯಕರು ಮುಂದಾಗ್ತಾ ಇದ್ದಾರೆ. ಸೊ ಇಲ್ಲಿ ಇದೇ ವಿಚಾರವಾಗಿ ಇಬ್ಬಾಗ ಆಗ್ತಾ ಇದೆ. ಈ ಮೊದಲು ಕೂಡ ನಾವು ನೋಡಿದ್ದೇವೆ, ವೀರಶೈವ ಲಿಂಗಾಯತ ಅನ್ನುವಂತಹ ಪ್ರಶ್ನೆ ಬಂದಾಗ, ಮೊನ್ನೆ ಮೊನ್ನೆಯೂ ಕೂಡ ಈ ವಿಚಾರಗಳು ಪ್ರಸ್ತಾಪ ಆದಾಗ ಸರ್ಕಾರದ ವಿರುದ್ಧ ಸಿಟ್ಟಿಂಗ್ ಮಿನಿಸ್ಟರ್ಸೇ ಸಹಿ ಸಂಗ್ರಹ ಮಾಡಿದ್ರು. ಈಗ ಮತ್ತೆ ಇದೇ ವಿಚಾರ ಈ ರೀತಿಯ ಇಬ್ಬಾಗವಾಗೋದಕ್ಕೆ ಕಾರಣ ಆಗ್ತಾ ಇದೆಯಾ ಅಂತ ಹೇಳಿ ಸಿದ್ದರಾಮಯ್ಯ ಪಾಲಿಗೆ ಒಂದು ರೀತಿ ಬಿಸಿ ತುಪ್ಪ ಆಗಿದೆ ಇದು ಜಾತಿ ಗಣತಿ. ಮುಖ್ಯಮಂತ್ರಿಗಳ ವಿರುದ್ಧವೇ ಪ್ರಬಲ ಸಮುದಾಯದ ಸಚಿವರು ಸಿಡಿದೆದ್ದಿದ್ದಾರೆ. ಸಿದ್ದರಾಮಯ್ಯ ಪರ ನಿಲ್ಲೋದಕ್ಕೆ ಒಬಿಸಿ ನಾಯಕರು ಮತ್ತೊಂದು ಕಡೆ ತೀರ್ಮಾನ ಮಾಡಿದ್ದಾರೆ. ಜಾತಿ ಗಣತಿಯನ್ನ ಮುಂದುವರಿಸುವಂತೆ ಒಬಿಸಿ ನಾಯಕರು ಹೇಳ್ತಾ ಇದ್ರೆ ಅದನ್ನ ವಿರೋಧ ಮಾಡ್ತಾ ಇದ್ದಾರೆ ಪ್ರಬಲ ಸಮುದಾಯದವರು. ಬೆಂಗಳೂರಲ್ಲಿ ನಾಳೆ ಕಾಂಗ್ರೆಸ್ ಒಬಿಸಿ ನಾಯಕರು ಸಭೆಯನ್ನ ಮಾಡ್ತಾ ಇದ್ದಾರೆ. ಗಣತಿ ಪರ ಗಟ್ಟಿಯಾಗಿ ನಿಲ್ಲೋದಕ್ಕೆ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಜಾತಿ ಗಣತಿ ಅಂಗೀಕಾರಕ್ಕೆ ನಾಯಕರು ನಿರ್ಣಯ ಮಾಡಿರೋದು ಸಾಧ್ಯತೆ. B K Hariprasad, Santosh Lad, H M Revanna ಇವರೆಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ನಮ್ಮ ಪ್ರತಿನಿಧಿ ಬಸವರಾಜ್ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ವಿಚಾರವಾಗಿ. ಬಸವರಾಜ, ಈ ಹಿಂದೆಯೂ ಕೂಡ ನಾವು ಗಮನಿಸಿದ್ವಿ, ಯಾವಾಗ ವೀರಶೈವ ಲಿಂಗಾಯತ ಧರ್ಮ ಇಬ್ಬಾಗ ಮಾಡುವಂತ ಪ್ರಯತ್ನಗಳಾಯಿತು, ಕಾಂಗ್ರೆಸ್ ಅದಕ್ಕೆ ತಕ್ಕ ಬೆಲೆಯನ್ನು ತೆರಬೇಕಾಯಿತು. ಈ ಸಂದರ್ಭದಲ್ಲಿ ಎಂ ಬಿ ಪಾಟೀಲ್, ಖಂಡ್ರೆ ಇವರೆಲ್ಲರೂ ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಸ್ವತಃ ತಮ್ಮ ಸರ್ಕಾರದ ವಿರುದ್ಧ ಸಹಿ ಸಂಗ್ರಹ ಮಾಡಿದ್ರು. ಮೊನ್ನೆಯೂ ಕೂಡ ಈ ರೀತಿ ಆಯಿತು. ಸ್ವತಃ ಎಂ ಬಿ ಪಾಟೀಲ್, ಖಂಡ್ರೆ ಈ ವಿಚಾರಗಳನ್ನು ಒಪ್ಪಲಿಲ್ಲ. ಈಗ ಮತ್ತೆ ಅದೇ ರಿಪೀಟ್ ಆಗ್ತಾ ಇದೆ. ಇದು ಯಾವ ರೀತಿಯ ಪರಿಣಾಮವನ್ನ ಬೀರಬಹುದು ಸರ್ಕಾರದ ಮೇಲೆ?
ಖಂಡಿತ ಶ್ರೀಪಾದ್, ಆ ಜಾತಿ ಗಣತಿ ನಡೆಸಬೇಕಂತ ಸಂದರ್ಭವನ್ನ ತೆಗೆದುಕೊಂಡಾಗಲೇ ಪ್ರಬಲವಾಗಿ ಲಿಂಗಾಯತ ವೀರಶೈವ ಸಮುದಾಯ ವಿರೋಧಿಸಿರ್ತಕ್ಕಂಥದ್ದನ್ನ ನೀವು ಗಮನಿಸಿರ್ಬೋದು. ಆ ಸಚಿವ ಸಂಪುಟ ಸಭೆಯಲ್ಲೇ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿ ಸಿಎಂ ಅವರ ನಡೆಗೆ ಒಂದಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದನ್ನು ಕೂಡ ಗಮನಿಸಿರಬಹುದು. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಅವರನ್ನು ವಿರುದ್ಧ ಪ್ರಬಲ ಜಾತಿಯ ಸಚಿವರು ಮತ್ತು ಒಂದಷ್ಟು ಶಾಸಕರು ನಿಂತಿದ್ದಾರೆ ಅನ್ನುವಂತ ಕಾರಣಕ್ಕೆ ಈಗ ಅಸಮಾಧಾನಗಳು ಕೂಡ ವ್ಯಕ್ತವಾಗ್ತಾ ಇದಾವೆ ಒಬಿಸಿ ಸಮುದಾಯದಿಂದ.
d.k. shivkumar ಸೇರಿದಂತೆ ಒಂದು ಪ್ರಬಲ ಜಾತಿಯ ಸಮುದಾಯ ಸಚಿವರು ಸಿಎಂ ಅವರ ಮೇಲೆ ಒತ್ತಡವನ್ನು ತರ್ತಾ ಇದ್ದಾರೆ, ಜಾತಿ ಗಣತಿ ಮಾಡೋದು ಬೇಡ ಅನ್ನುವಂತ ಒಂದಷ್ಟು ಒತ್ತಡ ತರ್ತಾ ಇದ್ದಾರೆ ಅನ್ನುವಂತ ಒಂದಷ್ಟು ಆರೋಪಗಳು ಇದಾವೆ. ಹೀಗಾಗಿ ಜಾತಿ ಗಣತಿ ಆಗ್ಲೇಬೇಕು ಅನ್ನುವಂತ ಒಂದು ಒತ್ತಡ ಒಬಿಸಿ ಸಮುದಾಯದ ನಾಯಕರಲ್ಲಿ ಇದೆ. ಆದ್ರಿಂದ ಸಿದ್ದರಾಮಯ್ಯ ಅವರು ಏಕಾಂಗಿ ಆಗಿರೋ ಕಾರಣಕ್ಕಾಗಿ ಅವರ ಬೆನ್ನಿಗೆ ನಿಂತ್ಕೊಳ್ಬೇಕು ಅನ್ನುವಂತ ಒಂದು ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಆ ನಿಟ್ಟಿನಲ್ಲಿ ನಾಳೆ ಒಂದು ಸಭೆ ಮಾಡಿ ಯಾವುದೇ ಕಾರಣಕ್ಕೂ ಜಾತಿ ಗಣತಿಯನ್ನ ನಿಲ್ಲಿಸಬಾರ್ದು, ಜಾತಿ ಗಣತಿ ಸಂಪೂರ್ಣವಾಗಿ ಆಗ್ಬೇಕು, ಜೊತೆ ಜೊತೆಗೆ ಅಂಗೀಕಾರ ಕೂಡ ಆಗ್ಬೇಕು. ಕಳೆದ ಬಾರಿ ಕಾಂತರಾಜು ಆಯೋಗ ಕೊಟ್ಟಂತ ವರದಿ ವರದಿ ಏನಿದೆಯಲ್ಲ ಆ ಅದನ್ನ ಯಾವ ರೀತಿಯಾಗಿ ಮೂಲೆ ಗುಂಪು ಮಾಡಲಾಯ್ತು, ಆ ತರಹ ಈಗ ನಡೀತಾ ಇರ್ತಕ್ಕಂಥ ಜಾತಿ ಗಣತಿ ಆಗ್ಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಒಬಿಸಿ ನಾಯಕರು ಸಭೆಯನ್ನ ಸೇರಿ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಲ್ಲೋಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ರೆ, ಹೀಗಾಗಿ ಇದು ಒಂದು ರೀತಿಯಲ್ಲಿ ಪ್ರಬಲ ಸಮುದಾಯದ ನಾಯಕರಿಗೂ ಕೂಡ ಒಂದು ಒಗ್ಗಟ್ಟಾಗ್ತಕ್ಕಂಥ ಸೂಚನೆ ಕೂಡ ಈ ನಿಟ್ಟಿನಲ್ಲಿ ಕೊಡ್ತಾ ಇದೆ. ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತು ಈ ಒಂದು ಬೆಳವಣಿಗೆ ಆಗ್ತಾ ಇರ್ತಕ್ಕಂಥದ್ದು ಒಂದ್ ಕಡೆ ಪ್ರಬಲ ಸಮುದಾಯದ ಸಚಿವರು ಶಾಸಕರು, ಇನ್ನೊಂದ್ ಕಡೆ ಒಬಿಸಿ ಸಮುದಾಯದ ಸಚಿವರು ಶಾಸಕರು. ಹೀಗಾಗಿ ಇದನ್ನು ಹೈಕಮಾಂಡ್ ಯಾವ ನಿಟ್ಟಿನಲ್ಲಿ ಗಮನಿಸುತ್ತೆ ಮತ್ತು ಕಾಂಗ್ರೆಸ್ನಲ್ಲಿ ಇದು ಸಂಘರ್ಷಕ್ಕೆ ಕಾರಣ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಈಗ ಏನೋ ವರದಿ ಸಂಗ್ರಹ ಆಗ್ತಾ ಇದೆ, ಮುಂದಿನ ದಿನಗಳಲ್ಲಿ ಈ ವರದಿ ಪಡ್ಕೊಳ್ಳುವಂತ ಸಂದರ್ಭ ಬಂದಾಗ ಒಂದಷ್ಟು ಆಕ್ರೋಶ ಅಸಮಾಧಾನ ಭುಗಿಲೇಳುವಂತ ಸಾಧ್ಯತೆಗಳು ಗೋಚರಿಸ್ತಾ ಇದಾವೆ. Shripad.
Okay, thank you Basavaraj ಮಾಹಿತಿಗಾಗಿ. ಇನ್ನ ಜಾತಿ ಗಣತಿಯ ಹೆಸರಲ್ಲಿ ಸಂಪುಟವೇ ಇಬ್ಬಾಗ ಆಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಸಿಎಂ ನಡೆಗೆ ಪ್ರಬಲ ಸಮುದಾಯದ ಸಚಿವರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಾತಿ ಗಣತಿಯನ್ನ ಮುಂದೂಡುವಂತೆ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ಸಿದ್ದರಾಮಯ್ಯ ಪರ ನಿಲ್ಲೋದಕ್ಕೆ ಒಬಿಸಿ ನಾಯಕರು ಮುಂದಾಗ್ತಾ ಇದ್ದಾರೆ. ಸೊ ಇಲ್ಲಿ ಇದೇ ವಿಚಾರವಾಗಿ ಇಬ್ಬಾಗ ಆಗ್ತಾ ಇದೆ. ಈ ಮೊದಲು ಕೂಡ ನಾವು ನೋಡಿದ್ದೇವೆ, ವೀರಶೈವ ಲಿಂಗಾಯತ ಅನ್ನುವಂತಹ ಪ್ರಶ್ನೆ ಬಂದಾಗ, ಮೊನ್ನೆ ಮೊನ್ನೆಯೂ ಕೂಡ ಈ ವಿಚಾರಗಳು ಪ್ರಸ್ತಾಪ ಆದಾಗ ಸರ್ಕಾರದ ವಿರುದ್ಧ ಸಿಟ್ಟಿಂಗ್ ಮಿನಿಸ್ಟರ್ಸೇ ಸಹಿ ಸಂಗ್ರಹ ಮಾಡಿದ್ರು. ಈಗ ಮತ್ತೆ ಇದೇ ವಿಚಾರ ಈ ರೀತಿಯ ಇಬ್ಬಾಗವಾಗೋದಕ್ಕೆ ಕಾರಣ ಆಗ್ತಾ ಇದೆಯಾ ಅಂತ ಹೇಳಿ ಸಿದ್ದರಾಮಯ್ಯ ಪಾಲಿಗೆ ಒಂದು ರೀತಿ ಬಿಸಿ ತುಪ್ಪ ಆಗಿದೆ ಇದು ಜಾತಿ ಗಣತಿ. ಮುಖ್ಯಮಂತ್ರಿಗಳ ವಿರುದ್ಧವೇ ಪ್ರಬಲ ಸಮುದಾಯದ ಸಚಿವರು ಸಿಡಿದೆದ್ದಿದ್ದಾರೆ. ಸಿದ್ದರಾಮಯ್ಯ ಪರ ನಿಲ್ಲೋದಕ್ಕೆ ಒಬಿಸಿ ನಾಯಕರು ಮತ್ತೊಂದು ಕಡೆ ತೀರ್ಮಾನ ಮಾಡಿದ್ದಾರೆ. ಜಾತಿ ಗಣತಿಯನ್ನ ಮುಂದುವರಿಸುವಂತೆ ಒಬಿಸಿ ನಾಯಕರು ಹೇಳ್ತಾ ಇದ್ರೆ ಅದನ್ನ ವಿರೋಧ ಮಾಡ್ತಾ ಇದ್ದಾರೆ ಪ್ರಬಲ ಸಮುದಾಯದವರು. ಬೆಂಗಳೂರಲ್ಲಿ ನಾಳೆ ಕಾಂಗ್ರೆಸ್ ಒಬಿಸಿ ನಾಯಕರು ಸಭೆಯನ್ನ ಮಾಡ್ತಾ ಇದ್ದಾರೆ. ಗಣತಿ ಪರ ಗಟ್ಟಿಯಾಗಿ ನಿಲ್ಲೋದಕ್ಕೆ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಜಾತಿ ಗಣತಿ ಅಂಗೀಕಾರಕ್ಕೆ ನಾಯಕರು ನಿರ್ಣಯ ಮಾಡಿರೋದು ಸಾಧ್ಯತೆ. B K Hariprasad, Santosh Lad, H M Revanna ಇವರೆಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ನಮ್ಮ ಪ್ರತಿನಿಧಿ ಬಸವರಾಜ್ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ವಿಚಾರವಾಗಿ. ಬಸವರಾಜ್, ಈ ಹಿಂದೆಯೂ ಕೂಡ ನಾವು ಗಮನಿಸಿದ್ವಿ.